ನನ್ನ ಮಕ್ಕಳಿಗೆ ಪ್ರಯೋಗ ಮಾಡಿರುವಂತದ್ದನ್ನೇ ಹೇಳಿ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಹಿಂದ್ಗಡೆ ತಲೆ ಶೇಪ್ ಇರುತ್ತಲ್ವಾ, ಸ್ವಲ್ಪ ಚೇಂಜ್ ಇರುತ್ತೆ. ಕೆಲವೊಂದು ಮಕ್ಕಳದ್ದು ಶೇಪ್ ತಲೆ ಈ ತರ ಇರಬೇಕಾದ್ರೆ, ಇದು ಮುಂದೆ ಈ ತರ ಇರಬೇಕಾದ್ರೆ ಒಂಥರ ಫ್ಲಾಟ್ ಆಗಿರುತ್ತೆ. ಸೊ ಅದನ್ನ ಯಾವ ರೀತಿ ನಾವು ಮನೆಯಲ್ಲೇ ಸರಿ ಮಾಡ್ಕೊಳ್ಬಹುದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ, ಆಯ್ತಾ? ಓಕೆ, ಮೊದಲಿಗೆ ಏನಂತ ಅಂದ್ರೆ, ನಾರ್ಮಲ್ ಡೆಲಿವರಿ ಆದಾಗ ಒಮ್ಮೊಮ್ಮೆ ಪೊಸಿಷನ್ ಎಲ್ಲ ಹೆಚ್ಚು ಕಡಿಮೆ ಆದಾಗ ಮಕ್ಕಳದ್ದು Head ಇರುತ್ತಲ್ವಾ, ಸ್ವಲ್ಪ ಶೇಪ್ ಚೇಂಜ್ ಬರುತ್ತೆ. ಹಾಗಾಗಿ ಈ ತರ ಎಲ್ಲ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗುತ್ತೆ. ಇನ್ನು ನಾರ್ಮಲ್ ಡೆಲಿವರಿ ಬಿಟ್ಟು ಸಿ ಸೆಕ್ಷನ್ ಆಗುತ್ತಲ್ವಾ, ಅಂಥವ್ರಿಗೆ ಪಾಪನ ಹೀಗೆ ತೆಗಿತಾರಲ್ವಾ, ಅವಾಗ ಅಷ್ಟೇನು ಪ್ರಾಬ್ಲಮ್ ಆಗೋದಿಲ್ಲ, Head shape ಇರುತ್ತೆ. ಆದ್ರೂ ಕೂಡ ಮಕ್ಕಳು ಒಂದೇ ಸೈಡ್ ಮಲಗಿ ಹಾಗೆ ಹೀಗೆ ಮಾಡ್ಕೊಂಡು ಅವರಿಗೂ ಕೂಡ ತಲೆ ಒಂದೊಂದ್ಸಲ ಶೇಪ್ ಚೇಂಜ್ ಆಗಿರುತ್ತೆ ಅಲ್ವಾ. ಮೊದಲಿಗೆ ಏನಪ್ಪಾ ಅಂತಂದ್ರೆ, ಈಗ ನ್ಯೂ ಬಾರ್ನ್ ಬೇಬೀಸಿನ ಮನೆ ಕರ್ಕೊಂಡ್ ಬರ್ತೀವಲ್ವಾ, ಸ್ಟಾರ್ಟಿಂಗ್ ಅಲ್ಲಿ ಎಣ್ಣೆ ಮಸಾಜ್ ಎಲ್ಲ ಮಾಡ್ತಾರೆ. ನಮ್ಮ ಮನೇಲಿ ಏನಂತ ಅಂದ್ರೆ, ನನ್ನ ಮಕ್ಕಳಿಗೆ ನನಗೆ ಎಣ್ಣೆ ಮಸಾಜ್ ಎಲ್ಲ ಮಾಡ್ಲಿಕ್ಕೆ ಬರ್ಲಿಲ್ಲ ಇತ್ತು. ಸೊ ಹಾಗಾಗಿ ನನ್ನ ಅಮ್ಮ ಮಾಡ್ತಾ ಇದ್ರು. ತುಂಬಾ ಚೆನ್ನಾಗಿ Head ಮಸಾಜು ಅವರಿಗೆ ಗೊತ್ತಿರುತ್ತಲ್ವಾ, ಹಾಗೇನೆ ಚೆನ್ನಾಗಿ ಮಸಾಜ್ ಮಾಡ್ತಾರೆ. ಅಂಡ್ ಆ ಥರ ಪೊಸಿಷನ್ ಅಲ್ಲಿ ನಿಧಾನವಾಗಿ ನಿಧಾನವಾಗಿ ಅವ್ರು ಮಸಾಜ್ ಮಾಡಿ ತುಂಬಾ ಚೆನ್ನಾಗಿ ಶೇಪನ್ನು ಕೊಡ್ತಾರೆ. ಪ್ರತಿಯೊಂದು ಮಕ್ಕಳಿಗೂ ಕೂಡ ಶೇಪ್ ಚೇಂಜ್ ಆಗೇ ಆಗುತ್ತೆ. ನನ್ನ ಎರಡು ಮಕ್ಕಳು ಕೂಡ ಹಾಗೆ, ತಲೆ ತುಂಬಾನೇ ಚೆನ್ನಾಗಿದೆ ಹೇಳ್ಬೇಕು ಅಂತ ಅಂದ್ರೆ. ಬೇಕಂತಂದ್ರೆ ಒಂದ್ಸಲ ನಿಮ್ಗೆ ಬ್ಲಾಗ್ ಅಲ್ಲಿ ತೋರಿಸ್ತೀನಿ, ಆಯ್ತಾ? ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಈ ಕೆಲವೊಬ್ರು ರಾಗಿನ ಹಾಕ್ತಾರೆ. ಈ ಒಂದು ಕಾಟನ್ ಬಟ್ಟೆ ಇರುತ್ತಲ್ವ, ಅದ್ರೊಳಗಡೆ ಕೆಲವೊಬ್ರು ರಾಗಿನ ಹಾಕ್ತಾರೆ, ಕೆಲವೊಬ್ರು ಮಸ್ಟರ್ಡ್ ಅನ್ನ ಹಾಕ್ತಾರೆ. ಆಪ್ಷನ್ ಯಾವ್ದು ಬೇಕಾದ್ರೂ ಹಾಕೋಬಹುದು. ಅದೇನಪ್ಪಾ ಅಂತಂದ್ರೆ, ಹೆಚ್ಚಾಗಿ ರಾಗಿನೇ ಹಾಕೊಳ್ಳಿ, ಒಳ್ಳೇದು. ಮಕ್ಕಳು ಹೀಗೆ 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 ತಲೆ ಅಲ್ಲಾಡ್ಸ್ತಾರಂತಲ್ವಾ, ಸೊ ಹಾಗಾಗಿ ತಲೆ ಶೇಪ್ ಬರುತ್ತೆ ಅಂತ ಹೇಳೋದು. ನನಗೆ ಗೊತ್ತಿಲ್ಲ, ನಾನು ಯಾಕಂತಂದ್ರೆ ನನ್ನ ಅಮ್ಮನಿಗೆ ನಾನು ಕೂಡ ಒಂದು ಕ್ವಶನ್ ಹಾಕ್ತಾ ಇದ್ದೆ, ಏನಿದು ರಾಗಿ ಹಾಕಿದ ತಕ್ಷಣ ತಲೆ ಎಲ್ಲ ಸರಿಯಾಗತ್ತಾ ಅಮ್ಮ, ಶೇಪ್ ಎಲ್ಲ ಬಂದು ಬಿಡತ್ತಾ ಅಂತ ಹೇಳ್ಬಿಟ್ಟು. ಅದಕ್ಕೆ ನನಗೆ ಅಮ್ಮ ಹೇಳ್ತಾ ಇದ್ರು, ಈಗ ನಿನಗ್ ಮಾಡಿದ್ದು ನಾನು ಅದನ್ನೇ, ನಂದು ನಿನ್ ತಮ್ಮ ತಂಗಿಗೆ ಮಾಡಿದ್ದು ಅದನ್ನೇ, ಸೊ ಮಾಡೋದ್ರಲ್ಲಿ ಏನ್ ತಪ್ಪಿದೆ ಅಂತ ಹೇಳ್ಬಿಟ್ಟು. ಹೌದಲ್ವಾ, ಇವಾಗ ಏನೋ ನಮ್ಮ ಹಿಂದೆ ಅದನ್ನೆಲ್ಲ ಮಾಡ್ಕೊ ಬಂದಿದ್ದಾರೆ ಅಂತಂದ್ರೆ ಏನೋ ಅದ್ರಲ್ಲಿ ಒಂದು ಇದೆ ಅಲ್ವಾ, ಕರೆಕ್ಟ್ ಇರುತ್ತೆ ನನ್ನ ಪ್ರಕಾರ. ಸೊ ಮಾಡೋದ್ರಲ್ಲಿ ಏನ್ ತಪ್ಪಿದೆ, ಅದನ್ನ ತಲೆ ಎಡೆ ಹಾಕ್ಬಿಟ್ರೆ ಪಾಪು ಚೆನ್ನಾಗಿ ಹೀಗೆ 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 ಮಾಡುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಇವಾಗ ಏನಪ್ಪಾ ಅಂತಂದ್ರೆ ಪಿಲ್ಲೋಸ್ ಕೂಡ ಬರುತ್ತೆ. ನೀವು ಡೆಲಿವರಿಗೆ ಹೋಗ್ಬೇಕಾದ್ರೆ ಮುಂಚೆನೆ ಗಂಡು ಪಾಪು ಇರ್ಲಿ ಹೆಣ್ಣು ಪಾಪು ಇರ್ಲಿ, ಸೊ ಅದೊಂದು ಪಿಲ್ಲೋಸ್ ಅನ್ನ ಆರ್ಡರ್ ಮಾಡಿ ಇಟ್ಕೊಳ್ಳಿ. ಪಿಲ್ಲೋ ಇಡಿ, ಹೀಗೆ ರಾಗಿದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಬೇಕಾದ್ರೆ ಇಡಿ. ಸೊ ಇದೆಲ್ಲ ನಾರ್ಮಲ್ ಆಗಿ ಗೊತ್ತಿರುತ್ತೆ, ಮನೇಲೆಲ್ಲ ಮಾಡುವಂತದ್ದೇ ಅಲ್ವಾ, ಎಕ್ಸ್ಟ್ರಾಸ್ ಏನೂ ಇಲ್ಲ. ಇನ್ನೊಂದೇನ್ ಗೊತ್ತಾ, ನೀವು ಹಾಲು ಕುಡಿಸ್ಬೇಕಾದ್ರೆ ಪೊಸಿಷನ್ ಅನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡಬೇಕು. ಇನ್ನು ಏನಾಗುತ್ತೆ ಗೊತ್ತಾ, ಪಪ್ ಮಕ್ಕಳು ಲೆಫ್ಟ್ ಅಲ್ಲೇ ಹೀಗೆ ಮುಖ ಮಾಡ್ಕೊಂಡ್ರೆ ಹೀಗೆ ಇರ್ತಾರೆ, ಹೀಗೆ ಇರ್ತಾರೆ. ಸೊ ಅದನ್ನ ನೀವು ಮಲಗಿರ್ತಾರಲ್ವಾ ಮಕ್ಕಳು, ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಎರಡು ತಿಂಗಳು ಯಾವಾಗ ನೋಡಿದ್ರು ನಿದ್ದೆನೆ ಮಾಡ್ತಾ ಇರೋದು ಮಕ್ಕಳು. ಆ ಟೈಮಲ್ಲಿ ಆ ಪೊಸಿಷನ್ ಅನ್ನ ಚೇಂಜ್ ಮಾಡ್ಕೊಳ್ಳಿ. ಒಂದ್ಸಲ Head ಹೀಗಿತ್ತು ಅಂದ್ರೆ ಅದನ್ನ ಹೀಗಿಡಿ, ಮತ್ತೆ ಈ ತರ ಮಾಡಿ ಆಯ್ತಾ. ಸೊ ಆ ಥರ ಮಾಡಿದ್ರೆ ನಿಮಗೆ ಸ್ವಲ್ಪ ಪಾಪುಗೆ ಕಂಫರ್ಟು ಆಗುತ್ತೆ, ಮತ್ತು ಅದಕ್ಕಿಂತ ಹೆಚ್ಚಾಗಿ Head shape ಚೆನ್ನಾಗಿ ಬರುತ್ತೆ. ಯಾವಾಗಲೂ ಹೇಳ್ತಾರೆ ಪಾಪು Head ಶೇಪನ್ನು ನೀವು ಸ್ಟಾರ್ಟಿಂಗಿಂದಾನೇ ಸರಿ ಮಾಡ್ಕೊಳ್ಬೇಕು, ದೊಡ್ಡದಾದ್ಮೇಲೆ ಮತ್ತೆ ಅದು ಸರಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಇದರಿಂದ ಮಕ್ಕಳಿಗೇನು ಹಾರ್ಮ್ ಆಗಲ್ಲ ಅಲ್ವಾ. ಈಗ ಹಾಗೆ ಮಾಡಿ ಹೀಗೆ ಮಾಡಿ ಕೆಲವೊಂದೆಲ್ಲ ಹೇಳಿದ್ರೆ ಹಾರ್ಮ್ ಆಗುತ್ತೆ, ಬಟ್ ನಾನು ಹೇಳಿರುವಂಥದ್ದು ಏನೂ ಹಾರ್ಮ್ ಆಗೋದಿಲ್ಲ. ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ವಿಟಮಿನ್ ಡಿ ತ್ರೀನ ತಪ್ಪದೇ ಹಾಕಿ ಆಯ್ತಾ. ಯಾಕಂತಂದ್ರೆ ವಿಟಮಿನ್ ಡಿ ತ್ರೀ ಹಾಕೋದು ನಿಮ್ಮ ತಲೆ ಶೇಪ್ ಇರ್ಬೋದು, ಮಕ್ಕಳ ಮೂಳೆ ಬೆಳವಣಿಗೆಗೆ ಇರ್ಬೋದು, ತುಂಬಾನೇ ಇಂಪಾರ್ಟೆಂಟ್ ಗೈಸ್. ಹಾಗಾಗಿ ಅದನ್ನ ಮರೆಯೋದಕ್ಕೆ ಹೋಗಬೇಡಿ. ಹಾಗೇನೆ ಮಕ್ಕಳ Head ಬಂದ್ಬಿಟ್ಟು ತುಂಬಾ ಫ್ಲಾಟ್ ಆದ್ರೂ ನೋಡೋದಕ್ಕೆ ಚೆನ್ನಾಗಿರೋದಿಲ್ಲ, ಹಾಗೇನೆ ತುಂಬಾ ಗುಂಡು ಗುಂಡಾಗಿದ್ರು ಕೂಡ ನೋಡೋದಕ್ಕೆ ಚೆನ್ನಾಗಿರೋದಿಲ್ಲ. ಸೊ ಸ್ವಲ್ಪ ಹದ ಒಂದು ಹಂತದವರೆಗೆ ಇರಬೇಕು. ಆಲ್ಮೋಸ್ಟ್ ಏನಾಗುತ್ತೆ ಅಂತಂದ್ರೆ ಮಕ್ಕಳು ಹೀಗೆ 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 ತಿರ್ಸ್ತಾನೆ ಸರಿ ಮಾಡ್ಕೊಳ್ತಾರೆ, ಬಟ್ ಒಂದೊಂದ್ಸಲ ಏನೂ ಮಾಡೋದಕ್ಕಾಗಲ್ಲ, ಮಕ್ಳಿಗೆ ಆಗೋದಿಲ್ಲ ಅದೆಲ್ಲ ಮಾಡೋದಕ್ಕೆ. ಸೊ ಆವಾಗ ನಾವು ಟ್ರೈ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಗೈಸ್. ಸೊ ಮಸಾಜ್ ಮಾಡಬೇಕಾದ್ರೆ ಗೊತ್ತಿರುತ್ತಲ್ವ, ಎಲ್ಲ ಗೊತ್ತಿರೋ ಗೊತ್ತಿರೋರ ಹತ್ರ ಕೇಳ್ಕೊಂಡ್ಬಿಟ್ಟು ಅದನ್ನ ಮಾಡಿದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕತ್ತೆ. ಆ್ಯಂಡ್ ನನ್ನ ಪಾಪುಗೆ ಸಿಕ್ಕಿದೆ. ನಾನು ಏನಾದರೂ ಒಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತಂದ್ರೆ ನನಗೆ ಗೊತ್ತಿರೋದು ಆ್ಯಂಡ್ ನಾನು ನನ್ನ ಮಕ್ಕಳಿಗೆ ಪ್ರಯೋಗ ಮಾಡಿರುವಂಥದ್ದನ್ನೇ ಹೇಳ್ಕೊಳ್ಳೋದು. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಆಯ್ತಾ. ಓಕೆ, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಹಾಗೆ ಏನಾದರೂ ಕ್ವೆರೀಸ್ ಇತ್ತು ಅಂತಂದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ, ಖಂಡಿತವಾಗ್ಲೂ ಅಲ್ಲೇ ಆನ್ಸರ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. Thank you.